Hi guys, welcome back to ManjulaSanjay YouTube channel. ಇದು ಸ್ಯಾಟರ್ಡೇ ವ್ಲಾಗು. ಸ್ಯಾಟರ್ಡೇ ಬೇರೆ ಏನು ಕೆಲಸ ಇರಲಿಲ್ಲ, ನಾನು ಆಫೀಸ್ಗೂ ಕೂಡ ಹೋಗೋಂಗಿರಲಿಲ್ಲ. ನನ್ನ ಮಗಳು ಕೂಡ ಮನೇಲೇ ಇದ್ಲು. ಸೊ ಹಾಗಾಗಿ ಮನೇಲೇ ಸ್ವಲ್ಪ ಫಾಲೋಅಪ್ ಎಲ್ಲ ಮಾಡೋಣ ಅಂತೇಳಿ ನಾನು ಮನೇಲೇ ಇದ್ದೆ. ಇನ್ನು ಇವತ್ತು ಶನಿವಾರ ಆದ್ದರಿಂದ ಶನಿಮಹಾತ್ಮ ಟೆಂಪಲ್ಗೆ ಹೋಗಬೇಕಿತ್ತು. ಇಷ್ಟು ದಿನ ನಾನು ಚಂದ್ರಮೌಳೇಶ್ವರ ಟೆಂಪಲ್ ಹತ್ರ ಇರುವಂತಹ ಶನಿಮಹಾತ್ಮ ಟೆಂಪಲ್ಗೆ ಹೋಗ್ತಿದ್ದೆ. ಇಲ್ಲ ಅಂದರೆ ಆಫೀಸ್ಗೆ ಹೋಗಬೇಕಾದ್ರೆ ಸಯ್ಯಾಜಿರಾವ್ ರೋಡಲ್ಲಿರುವಂತಹ ಶನಿಮಹಾತ್ಮನ ಟೆಂಪಲ್ಗೆ ಹೋಗ್ತಾ ಇದ್ದೆ. ಇವತ್ತು ಇದು ಪಡವರಳ್ಳಿಲಿ ಇರುವಂತಹ ಶನಿಮಹಾತ್ಮನ ಟೆಂಪಲ್ಲು. ಸೊ ಇದು ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ, ಬಟ್ ಒಳಗಡೆ ಬಂದೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಒಳಗಡೆ ಬಂದು ಪೂಜೆ ಮಾಡಿಸ್ತಾ ಇರೋದು. ಸೊ ಒಳಗಡೆ ಈ ಥರ ಇಷ್ಟು ಚೆನ್ನಾಗಿದೆ ಅಂತ ನೋಡಿರಲಿಲ್ಲ. ಒಳಗಡೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಇದು ವಿಗ್ರಹ ಕೂಡ ಇಟ್ಟಿದ್ದಾರೆ. ಈ ವಿಗ್ರಹಕ್ಕೆ ಎಳ್ಳೆಣ್ಣೆ ತಂದು ಮೇಲಿಂದ ಅವರು ಅಭಿಷೇಕನ ಮಾಡ್ಬೋದು. ತುಂಬ ಜನ ಎಣ್ಣೆ ತಂದು ಇಲ್ಲಿ ಅಭಿಷೇಕನ ಮಾಡಿದ್ದಾರೆ. ಇದು ನನಗೆ ಗೊತ್ತೇ ಇರಲಿಲ್ಲ. ಇದು ಇಲ್ಲಿಗೆ ಬಂದು ನೋಡೋದ್ಮೇಲೆ ಗೊತ್ತಾಗಿದ್ದು. ಇನ್ನು ಇಲ್ಲೇ ಎಳ್ಬತ್ತಿ ಹಚ್ಚೋರು ಹಚ್ಬೋದು, ಇಲ್ಲಾಂದರೆ ಒಂದು ಕಪ್ ಎಣ್ಣೆ ತೊಗೊಂಡು ಅಭಿಷೇಕ ಮಾಡೋರು ಕೂಡ ಇಲ್ಲೇ ಮಾಡ್ಬೋದು. ದೇವಸ್ಥಾನ ಅಂತೂ ಚಿಕ್ಕದಾಗಿದೆ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಇನ್ನು ಎಳ್ಬತ್ತಿ ಅಲ್ಲೇ ಕೊಟ್ಟರು, ಸೊ ಅಲ್ಲೇ ತೊಗೋಬೋದು. ನವಗ್ರಹ ಕೂಡ ಇದೆ, ಅದು ಚೆನ್ನಾಗಿದೆ. ಸೊ ನೋಡಿದ ತಕ್ಷಣ ಇಷ್ಟ ಆಯಿತು. ಇಷ್ಟು ದಿನ ಆಚೆಯಿಂದ ನೋಡ್ತಾ ಇದೆ, ಫಸ್ಟ್ ಟೈಮು ಇವತ್ತು ಒಳಗಡೆ ಹೋಗಿ ನಾನು ನಮಸ್ಕಾರ ಮಾಡಿ ಪೂಜೆ ಮಾಡಿಸಿ ಎಳ್ಬತ್ತಿ ಹಚ್ತಾ ಇರೋದು. ಖುಷಿ ಆಯಿತು ಪೂರ್ತಿ. ನಂತರನೇ ಸುಮಾರು ಜನ ಬಂದು ಇಲ್ಲೂ ಕೂಡ ಎಳ್ಬತ್ತಿ ಎಲ್ಲ ಹಚ್ತಾ ಇದ್ದಾರೆ. ಸೊ ಇಷ್ಟು ದಿನ ಆವೆರಡು ಕಡೆ ಹೋಗ್ತಾ ಇದೆ, ಇದು ಇನ್ನೊಂದು ಕಡೆ ಆಯಿತು. ಸೊ ತುಂಬ ಜನ ಆಲ್ರೆಡಿ ಪೂಜೆ ಮಾಡಿಸ್ಕೊಂಡು ಹೋಗಿ ಎಳ್ಬತ್ತಿ ಹಚ್ಚಿರೋರು ಉಂಟು. ಇನ್ನು ನಾನು ಎಳ್ಬತ್ತಿ ಹಚ್ಚಿದೆ, ತುಂಬ ಖುಷಿ ಆಯಿತು. ಸೊ ಇವತ್ತು ಏನೋ ಲೇಟಾಯಿತು, ಮನೆಯಲ್ಲೇ ಆರಾಮಾಗಿದ್ದೆ. ಸೊ ಎಲ್ಲೂ ದೇವಸ್ಥಾನಕ್ಕೆ ಹೋಗ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಆನ್ the way ನನಗೆ ನೆನಪೇ ಇರಲಿಲ್ಲ ಇದು ಕೂಡ ಸಿಗುತ್ತೆ ಅಂತೇಳಿ. ಸೊ ನೋಡಿದ ತಕ್ಷಣ ಹೋಗೋಣ ಅಂತೇಳಿ ಹೊರಟೆ. ನೋಡಿ, ಇದು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ, ಸಿಂಪಲಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಏನು ಗ್ರ್ಯಾಂಡ್ ಅಂತ ಏನು ಮಾಡಿಲ್ಲ, ಬಟ್ ಅದನ್ನೇ ನೀಟಾಗಿ ಇಟ್ಕೊಂಡಿದ್ದಾರೆ. ಇದು ಊರೊಳಗಿರೋದ್ರಿಂದ ಸಾಕಷ್ಟು ಜನ ಶನಿವಾರವಂತೂ ಮಿಸ್ ಮಾಡ್ದೇ ಬರ್ತಾರೆ. ಇನ್ನು ಇದು ನವಗ್ರಹ, ಇದು ಕೂಡ ಪುಟ್ಟದಾಗಿ ಅಲ್ಲೇ ಒಂದು ಜಾಗದಲ್ಲಿ ಇಟ್ಟಿದ್ದಾರೆ. ನೀಟಾಗಿದೆ, ನೀಟಾಗಿ ಪೈಂಟ್ ಮಾಡಿದ್ದಾರೆ. ಸೊ ನೀಟಾಗಿ ಇಟ್ಕೊಂಡಿದ್ದಾರೆ, ನೀಟಾಗಿ ಕ್ಲೀನಾಗಿದೆ.
ಸೊ ಅದು ನೋಡಿದ ತಕ್ಷಣ ಖುಷಿನೂ ಆಗುತ್ತೆ. ಒಳ್ಳೆ ದೇವ್ರ ದರ್ಶನ ಆಯಿತು. ಮತ್ತು ಈ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದಾರೆ, ಅತಿಥಿಗಳು, ಅಧಿಕಾರಿಗಳು, ಅದ್ರದ್ದೆಲ್ಲ ಫೋಟೋಸ್ ಕೂಡ ಹಾಕಿದ್ದಾರೆ. ಇನ್ನು ಒಳ್ಳೆ ದೇವ್ರ ಪೂಜೆ ಆಯಿತು, ಖುಷಿ ಆಯಿತು. ಸರಿ ಅಂತೇಳಿ ಹೊರಡೋಣ ಅಂತೇಳಿ ನಾನು ಇನ್ನು ಅಲ್ಲಿಂದ ಹೊರಟೆ. ಇನ್ನು ಇಲ್ಲಂತೂ ಎಲ್ಲ ಕಡೆ ಬರೀ ಮನೆ ಕಳ್ಳು ಕಟ್ತಾನೇ ಇದ್ದಾರೆ. ಇನ್ನು ಅಲ್ಲಿಂದ ಫ್ರೆಂಡ್ ಮನೆಗೆ ಹೋದೆ. ಫ್ರೆಂಡ್ ಮನೇಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸೊ ಮಾತಾಡ್ತಾ ಕೆಲವೊಂದು ರ್ಯಾಕರ್ಗಳು ಬೇಕು ಅಂತ ಕೇಳಿದ್ರು. ಸರಿ ಅಂತೇಳಿ ಹೋಗೋಣ ಅಂತೇಳಿ ಸಂಜೆವರೆಗೂ ವೇಟ್ ಮಾಡಿ ಏನೇನು ತೊಗೋಬೇಕು, ಏನು ಬೇಕು ಅಂತೇಳಿ ಸೊ ಇಲ್ಲಿಗೆ ಬಂದ್ವಿ. ಇದು ಬಂದು ನಮಗೆ ಇರ್ವಿನ್ ರೋಡಿಂದ ಒಳಗೆ ಬಂದರೆ ಸಿಗುವಂಥದ್ದು. ಇಲ್ಲಿ ಸೆಕೆಂಡ್ಸು ಈ ಥರ ಐಟಮ್ಸ್ಗಳು, ಮರದ ಐಟಮ್ಸ್ಗಳೆಲ್ಲ ಸಿಗುತ್ತೆ. ರ್ಯಾಕರ್ಗಳಿರ್ಬೋದು. ಸೊ ಅಂಗಡಿ ಮಾಡಿದ್ರೆ ಹೊಸದಾಗಿ ಅದಕ್ಕೆಲ್ಲ ಏನೆಲ್ಲ ಐಟಮ್ಸ್ ಬೇಕು ಅದೆಲ್ಲ ಸಿಗುತ್ತೆ. ಕೆಲವೊಂದು ಮನೆಗೆ ಯೂಸ್ ಆಗುವಂತಹ ಐಟಮ್ಸ್ಗಳೆಲ್ಲ ಸಿಗುತ್ತೆ. ಇವರು ಬಟ್ಟೆ ಅಂಗಡಿಗೆ ಬೇಕಾಗಿರುವಂತಹ ಕೆಲವೊಂದು ರ್ಯಾಕರ್ನ ನೋಡೋದಕ್ಕೆ ಬಂದಿದ್ದು. ಸೊ ಇಲ್ಲಿ ಚೆನ್ನಾಗಿರುತ್ತೆ ಅಂತ ನೋಡಿದ್ದೆ ನಾನು. ಹಾಗಾಗಿ ಲಾಸ್ಟ್ ಟೈಮ್ ಕೂಡ ಒಂದೆರಡು ರ್ಯಾಕರ್ ಇಲ್ಲಿಂದ ಒಬ್ರಿಗೆ ತೊಗೊಟ್ಟಿದ್ವಿ, ಅವರು ತೊಗೊಂಡು ಇಷ್ಟಪಟ್ಟಿದ್ರು. ಸೊ ಹಾಗಾಗಿ ಹೊಸದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಬೆಸ್ಟು ಅಂತೇಳಿ ಇಲ್ಲಿಗೆ ಬಂದ್ವಿ. ನಾನು ಲಾಸ್ಟ್ ಟೈಮ್ ಬಂದಾಗ ಸಾಕಷ್ಟು ಐಟಮ್ಸ್ಗಳಿಲ್ಲೆಲ್ಲ ಜೋಡಿಸಿದ್ರು, ಇವಾಗೆಲ್ಲ ತೆಗ್ದಿದ್ದಾರೆ, ತುಂಬ ಖಾಲಿಯಾಗಿದೆ. ತುಂಬ ಜನ ಬಂದು ಬಂದು ತೊಗೊಂಡೋಗ್ತಾರೆ. ನೋಡಿ ಎಷ್ಟು ಐಟಮ್ಸ್ ಇಟ್ಟಿದ್ದಾರೆ. ಸೊ ಇವಾಗ ನೋಡ್ಕೊಂಡು ಹೋಗಿರ್ತೀವಿ, ಇನ್ನೊಂದು ಸಲ ಬಂದರೆ ಒಂಚೂರು ಇರೋದೇ ಇಲ್ಲ. ಒಟ್ಟಿನಲ್ಲಿ ಒಂದೆರಡು ರ್ಯಾಕರ್ ಇಷ್ಟ ಆಯಿತು, ಮೆಜರ್ಮೆಂಟ್ ಅಷ್ಟು ಗೊತ್ತಾಗಲಿಲ್ಲ. ಸೊ ಹಾಗಾಗಿ ನೋಡ್ಕೊಂಡು ಬರೋಣ ಅಂತೇಳಿ ಬಂದ್ವಿ. ಅಲ್ಲಿಂದ ಬರಬೇಕಾದ್ರೆ ಇದು ಸಿಟಿ ಒಳಗೆ ಅಶೋಕ ರೋಡ್ ಏನಿದೆ, ಅಶೋಕ ರೋಡು ಹಿಂಭಾಗನೇ ಬರುತ್ತೆ ಈ ಒಂದು ಜ್ಯುವೆಲರ್ಸ್ ಅಂಗಡಿ. ಇದು ಗೋಲ್ಡ್ ಥರನೇ ಇರುತ್ತೆ, ಬಟ್ ಗೋಲ್ಡ್ ಅಲ್ಲ, ಬೆಳ್ಳಿ ಮೇಲೆ ಗೋಲ್ಡ್ ಪಾಲಿಷ್ ಇರುತ್ತೆ. ಸೊ ಆ ಥರ ಇದು ಒಡವೆಗಳು. ಈಗಿನ ಒಂದು ಚಿನ್ನದ ರೇಟಲ್ಲಿ ಚಿನ್ನ ತೊಗೊಳೋದು ಬದಲು 1 ಗ್ರಾಮ್ಗೆ ನಾವೇನು 1 ಗ್ರಾಮ್ ಚಿನ್ನ ತೊಗೋತೀವಿ, ಆ 1 ಗ್ರಾಮಲ್ಲಿ ಈ ಒಂದು ಫುಲ್ ಸೆಟ್ಟೆ ತೊಗೋಬೋದು. ಸೊ ಇದು ನಾನು ನೋಡೇ ಇರಲಿಲ್ಲ. ನನಗಂತೂ ನೋಡಿದ ತಕ್ಷಣ ತುಂಬ ಖುಷಿಯಾಯಿತು, ತುಂಬಾ ಚೆನ್ನಾಗಿದೆ. ತುಂಬ ಫಿನಿಶಿಂಗ್ ಅಂತೂ ಗೊತ್ತೇ ಆಗಲ್ಲ ಚಿನ್ನದಕ್ಕೂ ಇದಕ್ಕೂ, ಅಷ್ಟು ಚೆನ್ನಾಗಿದೆ. ಕಲರ್ ಮಣಿಗಳಲ್ಲಿ ಪೋಣಿಸಿರುವಂಥದ್ದು, ಪೆಂಡೆಂಟ್ ಡಾಲರ್ಸ್ಗಳು, ಮಣಿಗಳು, ದಪ್ಪ ದಪ್ಪ ಗುಂಡುಗಳು ಎಲ್ಲ ಚೆನ್ನಾಗಿದೆ ನೋಡಿ. ಎಷ್ಟು ವೆರೈಟೀಸ್ ಕಲೆಕ್ಷನ್ಸ್ ಇದೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ನಾನು ಚಿನ್ನದು ಕೂಡ ನೋಡಿದ್ದೀನಿ, ಸೇಮ್ ಆ್ಯಸ್ it is ಇದು ಕೂಡ ನೋಡಿದ್ದೀನಿ. ಇವಾಗಂತೂ ಫುಲ್ಲು ಚಿನ್ನದಲ್ಲಿ ಹಾರ ಮಾಡ್ಕೊಳ್ಳೋದಕ್ಕಿಂತ ಎಲ್ಲರೂ ಇದೇ ಥರ ಮಣಿಗಳಲ್ಲಿ ಡಾಲರ್ಗಳನ್ನ ಪೋಣಿಸ್ಕೊಳ್ಳೋದು. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ವೆರೈಟಿ ಕಲರ್ಸ್ಗಳಿದೆ ಇಲ್ಲಿ. ನನಗಂತೂ ಸರಗಳು ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇವರೇ ಈ ಅಂಗಡಿ ಓನರು. ಸೊ ಅದಾದಮೇಲೆ ಅಲ್ಲಿ ಎಲ್ಲ ಓಲೆಗಳನ್ನ ಇಟ್ಟಿದ್ರು, ಸುಮ್ಮನೆ ನೋಡೋಣ ಅಂತೇಳಿ ಈಸ್ಕೊಂಡ್ವಿ.
ಬಳೆಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ. ಓಲೆಗಳಂತೂ ನೋಡಿದ ತಕ್ಷಣ ಖುಷಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ. ಇದೇ ಥರ ಆ್ಯಸ್ it is ನನ್ನ ಹತ್ರ ಚಿನ್ನದಿದೆ, ಬಟ್ ಇಲ್ಲಿ ನೋಡಿ ಡೂಪ್ಲಿಕೇಟ್ ಇದೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸನೇ ಇಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ಗೊತ್ತೇ ಆಗಲ್ಲ, ಸೂಪರಾಗಿದೆ. ಓಲೆ ಅಂತೂ ನೋಡಿದ ತಕ್ಷಣ ತೊಗೊಳ್ಳೇಬೇಕು ಅಂತ ಅನ್ನಿಸ್ತು. ಸೊ ಚಿನ್ನದ ಹಾಕೊಂಡು ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲ ಹೋಗೋದಕ್ಕಾಗಲ್ಲ. ಟ್ರಿಪ್ಪೆಲ್ಲ ಹೋದಾಗ ಇಂಥವನ್ನೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು. ಜೊತೆಗೆ ಮಕ್ಕಳಿಗಂತೂ ಇದೇ ಬೆಸ್ಟು ಅಂತ ಅನಿಸುತ್ತೆ. ಇನ್ನು ಅವ್ರಿಗೆ ಹಾಕಿ ಹಾಳು ಮಾಡಿ ನಾವು ಬೈಯೋ ಬದಲು ಇದೇ ಥರದನ್ನು ಒಂದೆರಡು ಮೂರು ಜೊತೆ ತೆಗೆದು ಅವ್ರಿಗೆ ಹಾಕ್ಕೊಟ್ರೆ ಬೆಸ್ಟು. ಚಿನ್ನದಲ್ಲಿ ಏನೆಲ್ಲ ಡಿಸೈನ್ಸ್ಗಳು ಬರುತ್ತೆ ಆ್ಯಸ್ it is same ಇದೆ. ನಮಗಂತೂ ತುಂಬ ಇಷ್ಟ ಆಯಿತು. ಹಂಗೂ ಒಂದು ಜುಮ್ಕಿ ತೊಗೊಂಡ್ರು ಫ್ರೆಂಡು. ಸೊ ಅವ್ರ ಜೊತೆ ನಾನು ಮನೆಗೆ ಬಂದೆ, ಸಖತ್ತಾಗಿತ್ತು ಫಿನಿಶಿಂಗು. ಇನ್ನು ಮನೆಯಲ್ಲಿ ಬಂದೆ ನೈಟ್ ಊಟಕ್ಕೆ ಅಂತೇಳಿ ಆಲೂ ಚಾಪ್ಸು ಪ್ಲಸ್ ಬಿಸಿ ಬಿಸಿ ರೈಸು ಊಟ ಮಾಡಿದ್ವಿ, ಚೆನ್ನಾಗಿತ್ತು. ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗು. ಇನ್ನು ನಾನು ನನ್ನ ಮಗಳು ಸೊ ಮಾರ್ನಿಂಗು ಒಂದು ರೌಂಡ್ ಹೋಗೋಣ ಅಂತೇಳಿ ಒಂದು ರೌಂಡ್ ಅಂತ ಹೇಳಿ ಹೊರಗಡೆ ಬಂದ್ವಿ. ಸೊ ಅವಳೇ ಗಾಡಿ ಓಡಿಸ್ತೀನಿ ಅಂತ ಹೇಳಿ ಗಾಡಿ ಓಡಿಸ್ತಾ ಇದ್ಲು ಸ್ವಲ್ಪ ದೂರ. ಸೊ ಪೂರ್ತಿ ಚಳಿ ಅಂತ ಏನು ಅನ್ನಿಸ್ತಿರ್ಲಿಲ್ಲ, ಈ ಕಡೆ ಸೆಕೆನೋ ಅಂತ ಏನು ಅನ್ನಿಸ್ತಿಲ್ಲ. ಸೊ ಗಾಡೀಲಿ ಹೋಗ್ತಾ ಇದ್ದಿಂದ ಸ್ವಲ್ಪ ಗಾಳಿ ಬರ್ತಾಯಿತ್ತು, ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾಯಿತ್ತು. ಈ ಟೈಮಲ್ಲಿ ವಾಕ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಸುಮಾರು ಜನ ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ನಾವು ಆ್ಯಕ್ಚುಲಿ ವಾಕ್ ಮಾಡಬೇಕು ಅಂತಲೇ ಹೊರಗಡೆ ಬಂದ್ವಿ, ಬಟ್ ವಾಕ್ ಮಾಡ್ಕೊಂಡು ಹೋಗಲಿಲ್ಲ, ಗಾಡೀಲೇ ಒಂದು ರೌಂಡ್ ಹೊರಟು ಬರೋಣ ಅಂತೇಳಿ ಇಬ್ಬರು ಹೊರಟ್ವಿ. ಸ್ವಲ್ಪ ದೂರ ಅವಳೇ ಗಾಡಿ ಓಡಿಸ್ತೀನಿ ಅಂತ ಓಡಿಸಿದ್ಲು, ಅದಾದಮೇಲೆ ನಾನು ತೊಗೊಂಡೆ. ನೋಡಿ ಇಲ್ಲಂತೂ ಯೂನಿವರ್ಸಿಟೀಲಿ ತುಂಬ ಜನ ವಾಕಿಂಗ್ಗೆ ಅಂತಲೇ ಬರ್ತಾರೆ, ತುಂಬ ಜನ ಶಟ್ಲ್ ಕಾಕ್ ಆಡೋರು ಬರ್ತಾರೆ. ಸೊ ಇದೊಂದು ಕಂಟಿನ್ಯೂಟಿ ಇಟ್ಕೋಬೇಕು ಅಂತ ಅನಿಸುತ್ತೆ, ಯಾಕಂದರೆ ಎವ್ರಿ ಮಾರ್ನಿಂಗು ಅಟ್ಲೀಸ್ಟ್ ಒಂದು half an hour to 1 hour exercise walking ಮಾಡೋದ್ರಿಂದ ಸೊ ನಮಗೇನೆ ಹೆಲ್ತ್ಗೆ ಬೆನಿಫಿಟ್ಸು. ಸುಮಾರು ನಾವೊಂದು 3-4 ಕಿಲೋಮೀಟ್ರು ರೌಂಡ್ಸ್ ಹೋದ್ವಿ. ಮಾರ್ನಿಂಗ್ ಟೈಮ್ ಆದ್ದರಿಂದ ನನ್ನ ಮಗಳು ಚೆನ್ನಾಗೇ ಗಾಡಿ ಓಡಿಸ್ತಾಯಿದ್ಲು. ಇನ್ನು ಅವಳಂತೂ ಹೆಲ್ಮೆಟ್ ಹಾಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಬೇಜಾರು ಅಂತಾಳೆ. ಹಾಗಾಗಿ ನಾನು ಹೆಲ್ಮೆಟ್ ಹಾಕ್ಕೊಂಡು ಸೊ ನಾನು ಓಡಿಸೋಣ ಅಂತೇಳಿ ನಾನು ಓಡಿಸ್ದೆ. ನೋಡಿ ಪೂರ್ತಿ ಉದ್ದಕ್ಕೂ ಇಲ್ಲಿ ಹುಡ್ಕೋ ಬಡಾವಣೆಯಲ್ಲಿ ಚೆನ್ನಾಗಿದೆ ಮರಗಳು. ಇಲ್ಲಂತೂ ತಣ್ಣಗೆ ತಂಪಾಗಿರುತ್ತೆ. ಈ ಬೇಸಿಗೆ ಕಾಲದಲ್ಲಂತೂ ಈ ಥರ ತಣ್ಣಗಿರೋ ಜಾಗದಲ್ಲಿ ಕೂತ್ಕೋಬೇಕು ಅಂತ ಅನಿಸುತ್ತೆ. ಸಖತ್ತಾಗಿದೆ ಇಲ್ಲಂತೂ ವಾಕು. ಇಲ್ಲೂ ತುಂಬ ಜನ ವಾಕ್ ಮಾಡೋರು ವಾಕ್ ಮಾಡ್ತಾ ಇರ್ತಾರೆ. ಬಟ್ ಇಲ್ಲ ಸ್ವಲ್ಪ ಏನು ಅಂದರೆ ಬೀದಿ ನಾಯಿಗಳ ಕಾಟ ತುಂಬ ಇವೆ ಇಲ್ಲಿ ನಾನು ನೋಡಿರೋ ಮಟ್ಟಿಗೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಅವರು ಹುಷಾರಾಗಿ ಹೋಗ್ತಾ ಬರ್ತಾ ಇರಬೇಕು. ಇನ್ನಿದು ಬಿಸಿಲು ಮಾರಮ್ಮ ಟೆಂಪಲ್ಲು.
ಇದಂತೂ ನೀಟಾಗಿ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಪೈಂಟ್ ಮಾಡಿದ್ದಾರೆ. ಸೊ ಹಬ್ಬ ಆದಾಗಂತೂ ಸಖತ್ತಾಗಿತ್ತು. ಇನ್ನು ಅಲ್ಲೆಲ್ಲ ಫುಲ್ ಒಂದು ರೌಂಡ್ ಮುಗಿಸ್ಕೊಂಡು ಮನೆಗೆ ಬಂದು ನೀಟಾಗಿ ಒಂದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ತಿಂಡಿಗೆ ಅಂತೇಳಿ ಬಿಸಿ ಬಿಸಿ ಚಿತ್ರಾನ್ನ ಮಾಡಿದೆ. ಸೊ ನನ್ನ ಮಗಳಿಗೆ ಚಿತ್ರಾನ್ನಕ್ಕೆ ವಡೆ ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಸಾಲೆ ವಡೆ ಮತ್ತು ಉದ್ದಿನವಡೆನ ತಂದಳು. ಸೊ ಇಲ್ಲಿ ಎರಡೂ ಚೆನ್ನಾಗಿರುತ್ತೆ. ಚಿತ್ರಾನ್ನಕ್ಕೆ ಉದ್ದಿನವಡೆ ಅಂತೂ ಒಳ್ಳೆ ಕಾಂಬಿನೇಷನ್ನು. ಜೊತೆಗೆ ಚಟ್ನಿ ಕೂಡ ಅವರೇ ಕೊಟ್ಟು ಕಳಿಸಿದ್ರು. ನಾನು ಚಟ್ನಿ ಬೇಡ ಅಂತ ಹೇಳಿದ್ದೆ, ಬಟ್ ಚಟ್ನಿ ಕೊಟ್ಟಿದ್ದರು. ಕಾಂಬಿನೇಷನ್ನು ಚಿತ್ರಾನ್ನ ಜೊತೆಗೆ ಸಖತ್ತಾಗಿತ್ತು, ಖುಷಿಯಾಯಿತು. ಇನ್ನು ಹೂವು ತಿಂಡಿ ಎಲ್ಲ ಮುಗಿಸ್ಕೊಂಡು ಸೊ ನನಗೆ ಬಿಸಿಲೆಲ್ಲ ಓಡಾಡಿ ಪೂರ್ತಿ ಟ್ಯಾನ್ ಆಗಿತ್ತು. ಸೊ ಹಾಗಾಗಿ ಏನಾದ್ರು ಒಂದು ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಮನೆಯಲ್ಲೇ ಒಂದು ಈನೋ ಪ್ಯಾಕೆಟ್ ಇತ್ತು ಅಂತೇಳಿ ಒಂದು ಅರ್ಧ ಇತ್ತು ಅಷ್ಟೇ ಈನೋ. ಸೊ ಅದೇ ಈನೋ ಪೌಡ್ರನ್ನ ಹಾಕ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಅರ್ಶಿನದ ಪುಡಿ, ಇನ್ನು ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟಾದರೆ ಸಾಕು. ಇನ್ನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ, ಬೇಕು ಅಂದರೆ ಇದಕ್ಕೆ ಶುಗರು ಕಾಫಿ ಪೌಡ್ರು ಹಾಕೋಬೋದು. ನಾನೇನು ಬೇಡ ಇಷ್ಟೇ ಸಾಕು ಅಂತೇಳಿ ಈ ಮೂರನ್ನ ಹಾಕ್ಕೊಂಡು ಸೊ ಒಂದು ಪ್ಯಾಕ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಪೂರ್ತಿ ನನಗೆ ಕತ್ತಲೆಲ್ಲ ಫುಲ್ ಕಪ್ಪಾಗಿದೆ, ಕೈಯಲ್ಲೆಲ್ಲ ಫುಲ್ಲು ಟ್ಯಾನ್ ಆಗಿದೆ. ಸೊ ಅದಕ್ಕೆ ಹೋಮ್ ರೆಮಿಡಿ ಇರಲಿ ಅಂತೇಳಿ ಇದೊಂದನ್ನು ಹಚ್ತಾಯಿದ್ದೀನಿ. ಸೊ ಈ ಬೇಸಿಗೆಯಲ್ಲಿ ಸ್ಕಿನ್ ರ್ಯಾಷಸ್ ಆಗೋದು, ಸೊ ಈ ಥರ ಟ್ಯಾನ್ ಆಗೋದಂತೂ ಕಾಮನ್ನು. ಸೊ ಹಾಗಾಗಿ ನಾವು ಯಾವಾಗಲೂ ಪಾರ್ಲರ್ಗೆ ಹೋಗಿ ಟ್ಯಾನ್ ರಿಮೂವ್ ಮಾಡಿಸೋದಕ್ಕಾಗಲ್ಲ, ಸನ್ಸ್ಕ್ರೀನ್ ಲೋಷನ್ಗಳನ್ನ ಹಾಕ್ಕೋತೀವಿ. ಅದ್ರ ಜೊತೆಗೆ ಈ ಥರ ಒಂದು ಕೆಲವೊಂದು ಪ್ಯಾಕ್ಗಳನ್ನ ಹಾಕ್ಕೊಳ್ಳೋದ್ರಿಂದ ಸ್ಕಿನ್ನು ಚೆನ್ನಾಗಿರುತ್ತೆ, ಜೊತೆಗೆ ಟ್ಯಾನ್ ಕೂಡ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಇದನ್ನು ಇನ್ನು ಫೇಸಿಗೆ ಕೂಡ ಹಾಕೋಬೋದು. ನನಗೇನು ಫೇಸೇನು ಅಷ್ಟೇನು ಟ್ಯಾನ್ ಆಗಿರಲಿಲ್ಲ, ಬಟ್ ಇರಲಿ ಅಂತೇಳಿ ಫೇಸಿಗೆ ಕೂಡ ನೀಟಾಗಿ ಅಪ್ಲೈ ಮಾಡಿದೆ. ಇನ್ನು ಪೂರ್ತಿ ಕೈಯಂತೂ ಫುಲ್ಲು ಟ್ಯಾನ್ ಆಗಿದೆ, ಯಾಕೆಂದರೆ ಗಾಡೀಲಿ ಓಡಿಸ್ಬೇಕಾದ್ರೆ ಪೂರ್ತಿ ಟ್ಯಾನ್ ಆಗೋದು ಕಾಮನ್ನು. ಇನ್ನು ಪೂರ್ತಿ ಫೇಸ್ಗೆ, ನೆಕ್ಗೆ, ಹ್ಯಾಂಡ್ಗೆ ಎಲ್ಲ ಕಡೆ ನಾನು ನೀಟಾಗಿ ಹಚ್ಚಿ ಎಲ್ಲ ವಾಶ್ ಮಾಡಿಕೊಂಡೆ. ಇನ್ನು ಖಾರದ ಪುಡಿಗೆ ಅಂತೇಳಿ ಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಾಕಿದ್ದಾರೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ನನ್ನ ಮಗಳು ಚಿಕನ್ ತಂದಳು. ಸೊ ಚಿಕನ್ಗೆ ಚಾಪ್ಸ್ ಮಾಡೋಣ ಅಂತೇಳಿ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ. ಚಿಕನ್ಗೆ ಬೆಳ್ಳುಳ್ಳಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಹಂಗಂತ ತುಂಬ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಒಂದು ಶುಂಠಿ ಅಂತೂ ನಾನು ಯಾವಾಗಲೂ ಕಡಿಮೆನೇ ಹಾಕೋದು. ಇನ್ನು ಖಾರಕ್ಕೆ ನಮ್ಮಲ್ಲಿ ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಬರೀ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಪುದೀನ ಸೊಪ್ಪಿದ್ರೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಒಂದು ದಪ್ಪ ಈರುಳ್ಳಿ, ಈರುಳ್ಳಿ ಆಪ್ಷನಲ್ಲು. ಇನ್ನೊಂದು 3 ಚಕ್ಕೆ, 3 ಲವಂಗ. ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನೂ ಒಂದು ಎರಡೆರಡು ಚಕ್ಕೆ, ಎರಡೆರಡು ಲವಂಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಒಂದು ಅರ್ಧ ಸ್ಪೂನಷ್ಟು ಮೆಣಸು. ಇಷ್ಟನ್ನು ನಾನು ರುಬ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಪೌಡ್ರು, ಚಿಲ್ಲಿ ಪೌಡ್ರು. ಇಷ್ಟನ್ನು ಸಣ್ಣದಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇನ್ನು ಫಸ್ಟಿಗೆ ಒಲೆ ಮೇಲೆ ಅದು ನೀರೆಲ್ಲ ಚೆನ್ನಾಗಿ ಸುಣ್ಣಬೇಕು ಅಂತೇಳಿ ಚಿಕನ್ ಇಟ್ಟಿದ್ದೀನಿ. ಅದು ಸುಣ್ಣಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಚಿಕನ್ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಅಂಥೇಳಿ. ನೀರು ಸುಂಡೋದ್ರಲ್ಲಿ ಅದು ಕೂಡ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಹೊಡಿತಾ ಇರುತ್ತೆ. ಸೊ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ಬೇಕು ಅಂದರೆ ಇದಕ್ಕೇ ಒಂದು ಅರ್ಧ ಸ್ಪೂನು ಪೆಪ್ಪರ್ ಕೂಡ ಹಾಕೋಬೋದು. ಸೊ ಆವಾಗ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂಥೇಳಿ. ಪೆಪ್ಪರ್ನ ಇದು ಆಲ್ರೆಡಿ ನಾನು ಜಾರಲ್ಲಿ ನುಣ್ಣಗೆ ರುಬ್ಬಿ ಇಟ್ಕೊಂಡಿರೋವಂಥದ್ದು, ಮನೇಲಿ ಮಾಡ್ಕೊಂಡು ಇಟ್ಕೊಂಡಿರುವಂಥದ್ದು. ಇಲ್ಲ ಅಂದ್ರೂ ಒಂದು ಅರ್ಧ ಬರ್ಧಮ್ಮು ಚೆನ್ನಾಗಿ ಕುಟ್ಟ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇನ್ನು ಚೆನ್ನಾಗಿ ಎಣ್ಣೆ ಎಲ್ಲ ಸುಂಡಿದೆ, ಅದೆಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿದೆ. ಸೊ ಹಾಗಾಗಿ ಒಂದು ಅರ್ಧ ಸೌಟಷ್ಟು ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನಾನ್ ವೆಜ್ಗೆ ಎಣ್ಣೆ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಹಾಗಂತ ತುಂಬ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಇನ್ನು ಎಣ್ಣೆ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಹುರಿದ ಮೇಲೆ ನಾನೇನು ಮಸಾಲೆನ ರುಬ್ಬಿಟ್ಕೊಂಡಿದ್ದೆ ಆ ಮಸಾಲೆನ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಇಷ್ಟೇ ಸಾಕು ಅನ್ನೋರಿಗೆ ಇದೇ ಮಸಾಲೆ ಸಾಕು. ಇನ್ನು ಇದಕ್ಕೆ ಬಿಸಿ ಬಿಸಿ ರೈಸ್ ಕೂಡ ರೆಡಿ ಆಗ್ತಾಯಿದೆ ನೋಡಿ, ಈ ಥರ ಬಂದಿದೆ ಕಲರು. ಸೊ ಇನ್ನು ಟೇಸ್ಟ್ ಬೇಕು ಅನ್ನೋರಿಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರು, ಅದ್ರ ಜೊತೆಗೆ ನಾವು ಯೂಶ್ವಲಿ ಏನು ಮನೆಯಲ್ಲಿ ಯೂಸ್ ಮಾಡ್ತೀವಿ ಚಿಕನ್ ಮಸಾಲ ಪೌಡರು, ಅದೊಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಗರಂ ಮಸಾಲ ಪೌಡ್ರ ನಾವು ಯಾವಾಗಲೂ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಅದು ಬೆಂದ ಮೇಲೆ ಹಾಕ್ಕೊಂಡ್ರೆ ಸರಿ, ಇಲ್ಲಾಂದರೆ ಅದರದ್ದು ಫ್ಲೇವರ್ ಏನಿದೆ ಅದು ಗೊತ್ತಾಗೋದೇ ಇಲ್ಲ. ಇನ್ನು ಇದು ಚೆನ್ನಾಗೆಲ್ಲ ಕಲಸಿಟ್ಟಿದ್ದೀನಿ. ನನಗೆ ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕಿ ಇಟ್ಟಿದ್ದೀನಿ. ಇದೊಂದು 10ರಿಂದ 15 ನಿಮಿಷ ಕಡಿಮೆ ಉರಿಲ್ಲೇ ಬೆಂದರೆ ಸಾಕು. ಅಂದರೆ ಅದೊಂದು ಪೂರ್ತಿ ಎಲ್ಲ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ರೆ ಸಾಕು. ಇನ್ನು ರೈಸ್ ಆಯಿತು. ಇನ್ನು ಬಿಸಿ ಬಿಸಿ ಮುದ್ದೆಗೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಚಾಪ್ಸ್ ಜೊತೆಗೆ ಮೊಟ್ಟೆ ಇದ್ರಂತೂ ಇನ್ನೂ ಖುಷಿ ನಮ್ಮ ಮನೇಲಿ. ಹಾಗಾಗಿ ಮೊಟ್ಟೆ ಕೂಡ ಬೇಯಕ್ಕಿಟ್ಟಿದ್ದೀನಿ. ಇನ್ನು ಮುದ್ದೆ ಅದು ಚೆನ್ನಾಗಿ ಬೇಯಬೇಕು. ಮುದ್ದೆ ಆಯಿತು, ಬಿಸಿ ಬಿಸಿ ಮುದ್ದೆ, ಚಾಪ್ಸು, ಮೊಟ್ಟೆ, ಬಿಸಿ ಬಿಸಿ ರೈಸು. ಭಾನುವಾರದ ಬಾಟೂಟ ಸೂಪರಾಗಿತ್ತು. ಇನ್ನು ಮಧ್ಯಾಹ್ನ ಊಟ ಮಾಡಿಕೊಂಡು ಮನೆಯಲ್ಲೇ ಆರಾಮಾಗಿ ಮಲ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮತ್ತು ಈವ್ನಿಂಗ್ ನನ್ನ ಮಗಳು ಫ್ರೆಂಡ್ ಮನೆಗೆ ಹೋಗೋಣ ಅಂತ ಕೇಳಿದ್ಲು. ಸರಿ ಅಂತೇಳಿ ಅವಳ ಜೊತೆ, ಅವಳೇ ಗಾಡಿ ಓಡಿಸ್ತಾಯಿದ್ಲು. ಸೊ ಹಾಗಾಗಿ ಒಂದು ರೌಂಡ್ ಹೋಗೋಣ ಅಂತೇಳಿ ಅವಳ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಬರ್ತಾಯಿದ್ವಿ. ಸೊ ಇವತ್ತಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಹಿಂಗೆ ಆರಾಮಾಗಿ ತಿರ್ಕೊಂಡೇ ಇದ್ದೀವಿ. ಬಟ್ ಅಂದ್ರೂ ಒಳ್ಳೆ ಸಂಡೇ ಅಂತ ಅನ್ನಿಸ್ತು.
ಇನ್ನು ನಾಳೆ ಸೋಮವಾರ, ಸೋಮವಾರಕ್ಕೆ ವಾರ ನಮಗೆ ಎಲ್ಲ ಪೂರ್ತಿ ತಲೆ ಸ್ನಾನ ಮಾಡಬೇಕಿತ್ತು. ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತೇಳಿ ಎಣ್ಣೆ ಹಚ್ಕೋತಾ ಇದ್ದೀನಿ. ಇದು ಮಸಾಜರು, ಇದು ತೊಗೊಂಡು ತುಂಬ ದಿನ ಆಗಿತ್ತು, ಬಟ್ ಅಷ್ಟು ಯೂಸ್ ಮಾಡ್ತಿರಲಿಲ್ಲ. ಇವತ್ತು ಯೂಸ್ ಮಾಡೋಣ ಅಂತೇಳಿ ತೊಗೊಂಡೆ. ಒಂದು ಅರ್ಧ ಕಪ್ ಅಷ್ಟು ಎಣ್ಣೆ ಬಿಸಿ ಮಾಡಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡ್ರೆ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ಇನ್ನು ನನ್ನ ಮಗಳು ನೈಟ್ ಊಟಕ್ಕೆ ಚಪಾತಿ ಬೇಕು ಅಂತ ಕೇಳಿದ್ಲು, ಚಪಾತಿ ಹಾಕ್ಕೊಟ್ಟೆ.